ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಪ್ರಾಣ ಪ್ರತಿಷ್ಠಾನ ಮತ್ತು ಕುಂಭಾಭಿಷೇಕ 2 ದಿನದ ಅದ್ಧೂರಿ ಕಾರ್ಯಕ್ರಮ. ತಾಲೂಕಿನ ಮಜರಲಕ್ಷ್ಮೀಪುರ, ಮೈಲಾಂಡಹಳ್ಳಿ, ಒಕ್ಕಲೇರಿ ಗ್ರಾಮದಲ್ಲಿ 2 ದಿನಗಳ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೊದಲನೇ ದಿನ ಗೋಧೂಳಿ ಮೊದಲನೇ ದಿನ ಅನುಜ್ಞೆ ಗಣಪತಿ ಪ್ರಾರ್ಥನೆ ಮುಖಾಂತರ ತೀರ್ಥ ಸಂಗ್ರಹ, ಮಹಾಸಂಕಲ್ಪ, ವಿಶ್ವಕ್ಷೇಮ ಆರಾಧನೆ, ಗಣಪತಿ ಪೂಜೆ ಹಮ್ಮಿಕೊಳ್ಳಲಾಯಿತು. ಎರಡನೇ ದಿನ ಅನೇಕ ಹೋಮ, ನೈವೇದ್ಯ, ಪ್ರಸಾದ ವಿತರಣೆ, ಭಕ್ತಿಪೂರ್ವಕ ಪೂಜಾ ಕಾರ್ಯಕ್ರಮಗಳು ನೆರವೇರಿತು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದೇವಾಲಯದ ಮಂಡಳಿಯವರು, ಭಕ್ತರು, ಗ್ರಾಮಸ್ಥರು ಭಾಗವಹಿಸಿದರು.
ಶ್ರೀ ಆಂಜನೇಯ ಕೋಲಾರ. ಹರಿ ಓಂ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಮೈಲಾಂಡಹಳ್ಳಿ ಗ್ರಾಮದಲ್ಲಿ ಈ ದಿನ ನೂತನವಾಗಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಗ್ರಾಮಸ್ಥರು, ಭಕ್ತ ಮಹಾಶಯರು ಎಲ್ಲರೂ ಕೂಡ ಸೇರಿಕೊಂಡು 2 ದಿನಗಳಿಂದ ಶ್ರದ್ಧಾ ಭಕ್ತಿಯಿಂದ ಸ್ವಾಮಿಯ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಬೆಳಿಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ವು. ಇದೀಗ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ, ವಿಶೇಷವಾಗಿ ಅನ್ನದಾನ ಮಹಾಪ್ರಸಾದ ವಿನಿಯೋಗ ಕೂಡ ನಡೀತಾ ಇದೆ. ಎಲ್ಲ ಗ್ರಾಮಸ್ಥರು, ಭಕ್ತ ಮಹಾಶಯರು ಎಲ್ಲರೂ ಕೂಡ ಈ ಒಂದು ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಂಡು ಶ್ರೀ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಕೂಡ ಪಾತ್ರರಾಗಿದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನನ್ನ ಹೆಸರು ಮಧುಸೂದನ್ ಅಂತ. ಈ ದಿನ ಏನು ಅಭಯಾಂಜನೇಯ ಸ್ವಾಮಿ ದೇವಾಲಯ ಉದ್ಘಾಟನೆ ಆಗಿದೆ. ನಿನ್ನೆ ಬೆಳಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳೆಲ್ಲ ನಮ್ಮ ಶ್ರೀನಿವಾಸ ಸ್ವಾಮಿಗಳು ಎಲ್ಲ ಸೇರಿ ಮಾಡಿದ್ದಾರೆ. ಇವತ್ತು ಹೋಮ ಹವನಗಳೆಲ್ಲ ಮುಗಿಸಿ ಈಗ ಪೂಜೆ, ಮಹಾಮಂಗಳಾರತಿ ಎಲ್ಲ ಮುಕ್ತಾಯಗೊಂಡಿದೆ. ಮೈಲಾಂಡಹಳ್ಳಿ ಗ್ರಾಮಸ್ಥರು ಆಗ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಸೇರಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿ ಈಗ ತೀರ್ಥ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಜೈ ಶ್ರೀರಾಮ್.
ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾಗಿರ್ತಕ್ಕಂತಹ ವರ್ತೂರ್ ಪ್ರಕಾಶ್ ರವರು ಹಾಗೂ MLC ಆಗಿರ್ತಕ್ಕಂತಹ ಅನಿಲ್ ಕುಮಾರ್ ಅವರು ಹಾಗೂ
ಆಂಜನೇಯ ಸ್ವಾಮಿ ಪ್ರಸನ್ನ. ಈ ಕಾರ್ಯಕ್ರಮಕ್ಕೆ ಮೈಲಾಂಡಹಳ್ಳಿ ಗ್ರಾಮದ ಒಕ್ಲೆ ಗ್ರಾಮ ಪಂಚಾಯಿತಿ, ಕೋಲಾರ ತಾಲೂಕು, ಇಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದಂಥ ವರ್ತೂರು ಪ್ರಕಾಶ್ ಅವರು ಮತ್ತು ಜಿಲ್ಲಾ ಪಂಚಾಯತ್ ರೂಪಾ ಮಂಜುನಾಥ್ ಅವರು ಮತ್ತು MLC Anil Kumar ಅವರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಮತ್ತು ಈ ದೇವಾಲಯ ನಿರ್ಮಾಣ ಆಗಬೇಕಂದರೆ ಈ ಊರಿನ ಗ್ರಾಮಸ್ಥರು ಮತ್ತು ಮುಖ್ಯಸ್ಥರು ಅಂದರೆ ಹೇಳ್ಬೇಕಂದ್ರೆ ನಾನು ಹೇಳಿ ಹೇಳ್ತೀನಿ, ಬೇಜಾರು ಮಾಡ್ಕೊಬಾರ್ದು. ಮಂಜು ಇವರು ನಮ್ಮ ಯಾರು.